ಓಕೆ, ನೋಡಿ, ನಮಗೇನಂದರು ಈ ಒಂದು ಚಿತ್ರ ಕೊಟ್ಟಿದ್ದಾರೆ. ಈ ಚಿತ್ರದಾಗ ಏನು ಮಾಡ್ಬೇಕೈತಿ, ಯಾವ ಕೋನ ದೊಡ್ಡದೈತಿ. ಸೊ ಸಿಂಪಲ್ ಟ್ರಿಕ್ಸ್ ಹೇಳ್ತಾ ನೋಡ್ರಿ. ಒಂದು ಏನು ಮಾಡ್ರಿ, ಈ ರೀತಿ ಡ್ರಾಯಿಂಗ್ ಪೇಜನ್ನು ಕೆಳಗೆ ಇಟ್ಕೊರಿ, ಒಂದು ಬುಕ್ಸ್ ಅಥವಾ ಡ್ರಾಯಿಂಗ್ ಹಾಳೆನ ಇಟ್ಕೊಣ ಇಟ್ಕೊಂಡು ಹಾಂ ಇಷ್ಟ ಕೋನದ ಅಳತೆ ತೆಗಿಬೇಕಾದ್ರೆ ಇಲ್ಲಿ ಎಕ್ಸ್ ಎಲ್ಲಿತಿ ಅಲ್ಲಿ ಒಂದು ಗುರ್ತ ಮಾಡಿರಿ, ಓ ಎಲ್ಲೈತಿ ಗುರ್ತ ಮಾಡಿರಿ, ಒಂದು ಸ್ವಲ್ಪ ಭಾರ ಹಾಕ್ರಿ, ಎ ಕೊಂದ, ನೆಕ್ಸ್ಟ ವಾಯ್ ಕೊಂದ, ನೆಕ್ಸ್ಟ ಬಿ ಕೊಂದ, ರೈಟ್. ಎಲ್ಲ ನಾವೇನು ಮಾಡೋಣ, ಚಿತ್ರ ತೆಗೀನ್ರಿ, ರೈಟ್. ಸೊ ಇಲ್ಲಿ ಏನಿದೆ ನೋಡ್ರಿ, ಓ ಬತ್ತು, ಇಲ್ಲೊಂದು ಸಿಕ್ತು, ಇಲ್ಲೊಂದು ಸಿಕ್ತು, ಇಲ್ಲೊಂದು ಸಿಕ್ತು, ಇಲ್ಲೊಂದು ಸಿಕ್ತು, ಸಿಕ್ಕೋಲಾಗ ಏನು ಬಂದವುಗಳು.
ಹಾಂ ರೀ.
ಸೊ ಅವುಗಳಿಗೆ ಏನು ಮಾಡೋಣ, ಈಗ ಸ್ಕೇಲ್ ತಂದು ಏನು ಮಾಡೋಣ, ಒಂದು ಸ್ವಲ್ಪ ದೊಡ್ಡ ತೆಗೋಣ ನಾವು ಕೋನಗಳನ್ನ ಏನು ಮಾಡೋಣ, ಈ ರೀತಿ ದೊಡ್ಡ ತೆಗೋಣ ನೋಡಿರಿ. ಈ ರೀತಿ ಏನು ಮಾಡ್ಬೋದು, ದೊಡ್ಡ ಸ್ಕೇಲ್ ಸಹಾಯದಿಂದ ನಾವೇನು ಮಾಡ್ಬೋದು, ಈ ರೀತಿ ದೊಡ್ಡ ತೆಗಿಬೋದು ನೋಡಿರಿ, ತೆಗಿಬೋದಲ್ಲ.
ದೊಡ್ಡ.
ಎಸ್, ಈ ರೀತಿ ನೋಡಿರಿ. ಯಾಕೆ ದೊಡ್ಡ ತೆಗೆಯೋದು ಅನ್ನೋದು ನಮಗೀಗ ಏನು ಬೇಕಾಗೈತಿ, ಯಾವ ಕೋನ ದೊಡ್ಡದೈತಿ ಅನ್ನೋದು ಬೇಕಾಗೈತಿ. ಅದನ್ನು ಏನು ಮಾಡ್ಬೇಕಾಗೈತಿ, ಕನ್ಫರ್ಮ್ ಮಾಡ್ಬೇಕಾಗೈತಿ. ಕ್ಲಿಯರಾ? ಹಾಂ, ಇದು ಯಾವುದಿತ್ತು ಹೆಸರ, ಇದು ಓ ಅಂತ ಹೆಸರಿತ್ತು ನೋಡಿರಿ. ಓ ಅಂತ ಕೊಟ್ಟು ನೆಕ್ಸ್ಟ್ ಯಾವುದೈತಿ, X A Y B.
X A Y B.
ಇಲ್ಲಿ ಯಾವುದೈತಿ, ಎಕ್ಸ್, ಇಲ್ಲಿ ಎ ಎ ಐತಿ, ಒಂದು ವಾಯ್ ಒಂದು ಬಿ ಬರೆದು.
X Y ಹಾಂ ರೀ.
ಹಾಂ, ಪ್ರಶ್ನೆ ಏನು ಕೇಳಿದಾರೆ ಅಂದ್ರೆ ನೋಡಿ, ಎಕ್ಸ್ ಓ ವಾಯ್ ದೊಡ್ಡದು, ಎ ಓ ಬಿ ದೊಡ್ಡದು ಕೇಳಿದಾರೆ ಅವ್ರು, ಕರೆಕ್ಟಾ?
ಹಾಂ ರೀ.
ನೋಡಿರಿ, ಕೋನ ಎಕ್ಸ್ ಓ ವಾಯ್ ದೊಡ್ಡದು ಏನು ಕೋನ ಎ ಓ ಬಿ ದೊಡ್ಡದು, ಇದನ್ನ ಕೇಳಿದಾರೆ ನೋಡ್ರಿ, ಇವೇದಾನಲ್ಲ. ಹಾಂ ನೋಡಿರಿ, ಇಷ್ಟಿದೆ. ನೀವೇನು ಮಾಡೋಣ, ಕೈವಾರ ತೊಗೋಣ, ಕೈವಾರ ಗೊತ್ತೈತಿ. ಹಾಂ, ಸೊ ಇಲ್ಲಿ ಏನು ಮಾಡೋಣ, ಎರಡೆರಡು ಸೆಂಟಿಮೀಟ್ರ್ ಗುರ್ತಾ ಮಾಡ್ಕೊ ತೊಗೋಣ ರೀ. ದೊಡ್ಡ ಚಿತ್ರ ಚಂದ ಕಾಣ್ತೈತಿ ನಾವು. ಎರಡು ಸೆಂಟಿಮೀಟ್ರ ಎರಡು ಸೆಂಟಿ ನೋಡಿ, ಓದಿಂದ ಎರಡು ಸೆಂಟಿಮೀಟ್ರ್ ಗುರ್ತಾ ಮಾಡಿರಿ.
ಎರಡು ಎರಡು
ಇವು ಕಿರಣಗಳದ ಒಂದು ಕಡೆ ಕಂಪಲ್ಸರಿ ಏನು ಮಾಡಬೇಕು, ಬಾನ್ ಚಿಹ್ನೆಗಳನ್ನ ಹಾಕಬೇಕು. ಹ್ಞೂ, ಎರಡು ಸೆಂಟಿಮೀಟ್ರ್ ನೋಡಿರಿ, ಓದಿಂದ ಎರಡು ಸೆಂಟಿಮೀಟ್ರ್ ಇಲ್ಲಿ ಬಂತು, ಇಲ್ಲಿ ಬಂತು.
ಹಾಕ್ಲೇಬೇಕು. ಹಾಂ ರೀ.
ಹಾಂ ಹಾಂ ಓದಿಂದ ಇದಕ್ಕೆ ಎರಡು ಸೆಂಟಿಮೀಟ್ರ್ ಇಲ್ಲಿ ಬಂತು, ಇಲ್ಲಿ ಬಂತು. ಓದಿಂದ ಎರಡು ಸೆಂಟಿಮೀಟ್ರ್ ಇಲ್ಲಿ ಬಂತು ನೋಡಿರಿ, ಇಲ್ಲಿ ಬಂತು. ಓದಿಂದ ಎರಡು ಸೆಂಟಿಮೀಟ್ರ್ ಇಲ್ಲಿ ಬಂತು, ಇಲ್ಲಿ ಬಂತು. ಇಂಟ್ರೆಸ್ಟಿಂಗ್ ಇದೆ ಅಲ್ಲ? ಎಸ್, ನಾವು ಈಗ ಕೋನ್ ಮಾಪಕ್ಕೆ ಇಲ್ದನ ನಾವು ಏನು ಮಾಡ್ದವು ಹೇಳ್ರಿ, ಯಾವ್ದು ದೊಡ್ಡದು ಅನ್ನೋದು ಕಂಡುಹಿಡಿದಾವೆ. ಕೋನ್ ಮಾಪಕ್ಕೆ ಯೂಸ್ ಮಾಡ್ದ ನಾವಿಲ್ಲ, ಇಲ್ಲ, ಕೋನ್ ಮಾಪಕ್ಕೆ ಇಲ್ದ. ಈಗ ಏನು ಮಾಡ್ದ, ಒಂದನೇ ಕೋನ್ ಯಾವ್ದು ಹೇಳಿದಾರೆ ಹೇಳ್ರಿ, ಎಕ್ಸ್ ಓ ವಾಯ್. ಯಾವ್ದೈತಿ, ಎಕ್ಸ್ ಓ Y.
X O Y.
ಇಲ್ಲಿ ಎಕ್ಸ್ ಇದೆ, ಓ ಇದೆ, Y ಇದೆ ನೋಡಿರಿ, ಎಕ್ಸ್ ಓ ವಾಯ್.
Y.
ಈಗ ಓ ಮ್ಯಾಗ ಏನು ಮಾಡೋಣ, ಎರಡು ಸೆಂಟಿಮೀಟ್ರ್ ಒಂದು ತ್ರಿಜ್ಯ ಗುರ್ತ ಮಾಡೋಣ ನೋಡಿರಿ. ಕರೆಕ್ಟ್ ಆಯ್ತಾ? ಕರೆಕ್ಟ್ ಆಯ್ತಾ? ಓಕೆ, ಒಂದು ಏನು ಮಾಡೋಣ, ಚಿತ್ರ ತೆಗೆದ್ಬಿಡೋಣ ನೋಡಿರಿ. ವಾಯ್ ತಕಟ ನೋಡಿ, ವಾಯ್ ತಕ ಬತ್ತ.
ಹಾಂ ರೀ.
ಓಕೆ, ಇದಕ್ಕೆ ಏನು ಮಾಡೋಣ ರೀ, ಈಗ
ಬಣ್ಣವನ್ನು ಹಾಂ ರೀ.
ಕಲರ್ ತುಂಬಿಡೋಣ ರೀ. ಕಲರ್ ತುಂಬಿದ್ರೆ ಕ್ಲಿಯರಾಗಿ ಐಡಿಯಾ ಬರ್ತದೆ ನಿಮ್ಗೆ ನೋಡಿರಿ. ಯಾವ ಕೋನಿದ, ಎಕ್ಸ್ ಓ ವಾಯ್, ಕರೆಕ್ಟ್ ಐತಿ?
ಹಾಂ ರೀ.
ಯಾವ ಕೋನ ಐತಿ, O Y.
X O Y.
ನೋಡಿ, ಕರೆಕ್ಟ್ ಅದಲ್ಲ?
ಹಾಂ ರೀ.
ನಮಗೆ ಯಾವ ಕೋನ ಸಿಕ್ತೀಗ? X O Y.
Y.
ಇನ್ನೊಂದು ಯಾವ್ದೈತಿ? A O B. A ಎಲ್ಲೈತಿ? ಇಲ್ಲೈತಿ ನೋಡ್ರಿ. ಎ ಎಲ್ಲೈತಿ, ಓ ಇಲ್ಲೈತಿ, ಬಿ ಇಲ್ಲೈತಿ. ಹಂಗಾರೆ ಈ ಕೋನ ರೆಡಿ ಆಗಬೇಕು. ಹಂಗಾರೆ ಎಲ್ಲಿಂದ? ಎದಿಂದ ಓ ಬಂದು ಓದಿಂದ ಬಿಗೆ ಬರಬೇಕು. ನೋಡ್ರಿ, ಎರಡು ಸೆಂಟಿಮೀಟ್ರ್ ಅದ, ಅಳಗ್ಯಾಡ್ಸಂಗಿಲ್ಲ, ತ್ರಿಜ್ಯ ಆಲ್ರೆಡಿ ಐತಿ. ಈಗ ಏನು ಮಾಡೋದು? ಒಂದು ಕೌನ್ಸ್ ಎಳ್ದು, ಎರಡು ಸೆಂಟಿ ಎಳ್ದು ಕೌನ್ಸ ನೋಡ್ರಿ, ಬಿ ತಕ ಎಳ್ದು.
ಹಾಂ ರೀ. ಹಾಂ ರೀ.
ಎಸ್, ಬಿ ತಕ ನಾವು ಇಲ್ಲಿ ಬಂದ್ವಿ. ಸೊ ಇದಕ್ಕೆ ಕಲರ್ ಏನು ಮಾಡೋಣ ರೀ? ಬೇರೆದು ಕೊಡೋಣ ನೋಡ್ರಿ, ಕರೆಕ್ಟ್ ಐತಿ. ಸೊ ಬೇರೆದು ಕೊಡೋಣ ಕಲರ್. ನೋಡ್ರಿ, ಕಲರ್ ಬೇರೆದು ಕೊಟ್ಟು. ಹಾಂ, ಇನ್ನು ಕಲರ್ ಯಾವ ಕಲರ್ ಐತೆ ಹೇಳ್ರಿ? ನೋಡ್ರಿ, ನೀಲ ಕಲರ್ ಇಲ್ಲಿ ತಕ ಐತೇನಿಲ್ಲ ಅದ, ಹೌದಲ್ಲ?
ನೀನು. ಹಾಂ ರೀ.
ಹಾಂ, ಈಗ ನೋಡ್ರಿ, ಈ ಕೋನ ದೊಡ್ಡದು, ಈ ಕೋನ ದೊಡ್ಡದು ಬೇಕಾಗಿತ್ತು ನಮ್ಗೆ, ಕರೆಕ್ಟಾ? ಸೊ ಯಾವ ಕೋನ ದೊಡ್ಡದು ಬೇಕಾಗಿತ್ತು ಅನ್ನೋದು ನಾವು ನೋಡ್ತಾ ಇದ್ದೇವೆ. ಕ್ಲಿಯರ್? ಸೊ ಗಮನಿಸ್ಬೇಕು ನೋಡ್ರಿ, ಒಂದನೇ ಕೋನ ಇಲ್ಲಿಂದ ಇಲ್ಲಿ ತಕ ಐತಿ, ಎರಡನೇ ಕೋನ ಬರೀ ಇಲ್ಲಿಂದ ಏನೈತಿ ಇಲ್ಲಿ ತಕ ಐತಿ. ಹಾಗಾದ್ರೆ ಇದು ಎರಡು ಸಮನಾಗಿ ಭಾಗ ಐತಿ, ಎರಡು ತರಾಗ ಎರಡು ತರಾಗ ಸೇಮ್ ಐತಿನಲ್ಲ, ಎರಡು ಕೋನದಾಗ ಇದು ಸೇಮ್ ಐತಿ.
ಹಾಂ ರೀ. ಹಾಂ ರೀ.
ಹಾಂ, ಹಂಗಾರೆ ಈ ಭಾಗ ದೊಡ್ಡದು, ಈ ಭಾಗ ದೊಡ್ಡದ, ಯಾವ ಭಾಗ ದೊಡ್ಡದು? ಈ ಭಾಗ, ಈ ಭಾಗ, ಯಾವ ಭಾಗ?
ನೀ ಇದು ರೀ.
ಇದು ಭಾಗ ಅಲ್ರಿ? ಹಾಂ, ಎಸ್, ಈ ಭಾಗ ದೊಡ್ಡದು.
ಹಾಂ ರೀ.
ಹಂಗಾರೆ ಇದಕ್ಕಿಂತ ಇದು ದೊಡ್ಡದಂದ್ರೆ ಇದು ಯಾವ್ದು ಹೇಳ್ರಿ? X O Y.
X O.
ಹಂಗಾರೆ ಕೋನ ಎಕ್ಸ್ ಓ ವೈ ಏನಾಗೈತಿ ಹೇಳ್ರಿ?
ದೊಡ್ಡದು.
ದೊಡ್ಡದದ. ಎದಕ್ಕಿಂತ ದೊಡ್ಡದದ? ಎ ಓ ಬಿಕ್ಕಿಂತ.
ಎ.
ಯಾಕೆ? ಅದು ಹೆಚ್ಚಿಗೆ ಏನು ಮಾಡೈತಿ ಹೇಳ್ರಿ? ಭಾಗವನ್ನು ಆಕ್ರಮಿಸಿಕೊಂಡೈತಿ. ಹೆಚ್ಚಿಗೆ ಭಾಗ ಏನಾಗೈತಿ? ಆಕ್ರಮಿಸಿದೆ.
ಆಕ್ರಮಿಸಿಕೊಂಡು.
ಇಲ್ಲಾಂದ್ರೆ ತಿರುಗುವಿಕೆ ಏನಾಗೈತಿ ಅದ್ರದ್ದು? ಹೆಚ್ಚಿಗೆ ಆಗ್ಯದ.
ಎಚ್.
ಕ್ಲಿಯರ್ ಆಯ್ತಲ್ಲ?
ಹಾಂ ರೀ.
ನೋಡಿ, ಚಿತ್ರಾಮೋಗಿ ನಾವು ಇಲ್ಲಿ ಕರೆಕ್ಟ್ ಕಲರ್ ತುಂಬಿದಂದ್ರೆ ಯಾವ್ದು ಇದು ದೊಡ್ಡದು, ಇನ್ನು ಇದು ದೊಡ್ಡದು. ಈಗ ನಿಮ್ಗೆ ಗೊತ್ತಾತೈತಿ, ಈಗ ಗೊತ್ತಾತೈತಲ್ಲ? ಈಗ ನೋಡ್ರಿ, ಇಲ್ಲಿಂದ ಇದು ದೊಡ್ಡದು, ಏನು ಇಲ್ಲಿಂದ ಇದು ದೊಡ್ಡದು ಅಂದ್ಕೊಳ್ಳಿ ನಮಗೆ ಇಲ್ಲಿಂದ ಇದು ಹೇಳ್ತಾವನಲ್ಲ.
ಹಾಂ ರೀ. ಹಾಂ ರೀ.
ಸೊ ಈ ರೀತಿ ನಾವು ಏನು ಮಾಡ್ಬೋದು? ಕೋನಗಳನ್ನ ಏನು ಮಾಡ್ಬೋದು ಹೇಳ್ರಿ? ದೊಡ್ಡದು ಸಣ್ಣದು ಕೋನ ಮಾಪಕ್ಕಿಲ್ದನೆ ಏನು ಮಾಡ್ಬೋದು ಹೇಳ್ರಿ? ಗುರ್ತ ಮಾಡ್ಬೋದು. ಕ್ಲಿಯರ್ ಆಯ್ತಲ್ಲ?
ಹಾಂ ರೀ.
ಬಿಡಿಸ್ಬೋದು, ಅರ್ಥ ಆಯ್ತಲ್ಲ?
ಹಾಂ ರೀ. ಹಾಂ ರೀ.
ಎಸ್, ಟ್ರೈ ಮಾಡ್ರಿ ಅಂತ ಅದನ್ನು.